ಕಲ್ಯಾಣ ಕರ್ನಾಟಕ ವಿಭಾಗದ ಎರಡನೇ ಜಾಂಬುರೇಟ್ ಹೇಳ್ತೀನಿ ಹೇಳ್ತೀನಿ ಕಲ್ಯಾಣ ಕರ್ನಾಟಕ ವಿಭಾಗದ ಎರಡನೇ ಜಾಂಬುರೇಟ್ ಯಾದಗಿರಿ ಜಿಲ್ಲೆ ನಡೀತಾ ಇದೆ. ಈ ಒಂದು ಜಾಂಬುರೇಟ್ ಕಾರ್ಯಕ್ರಮದಲ್ಲಿ ಎರಡನೇ ದಿನ ಅಡ್ವೆಂಚರ್ ಕ್ಯಾಂಪ್ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಪಿ ಜಿ ಆರ್ ಸಿಂಧಿಯಾ ಸರ್ ಆಗಮಿಸಿದ್ದಾರೆ. ಸರ್, ತಮಗೂ ಎಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತನ ಕೋರ್ತಾ ಇದ್ದೀನಿ. ಅನಿಲ್ ಶಾಸ್ತ್ರಿ ಸರ್ ಅವರು ಬೊಕ್ಕೆ ನೀಡಿ.
Claps go.
ಅದೇ ರೀತಿಯಾಗಿ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ಎಚ್ ಎಂ ಸಿದ್ದರಾಮಸ್ವಾಮಿ ಸರ್ ಅವರು ಸಹಿತ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹಿತ ಬೊಕ್ಕೆಯನ್ನು ನೀಡಿ ಸ್ವಾಗತನ ಕೋರ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿ
ನೀನೇ ತಗೊಬಿಡಪ್ಪ, ಕೊಡೋದಲ್ಲ.
ಆಯ್ತು ಆಯ್ತು.
Hmm.
ನಮ್ಮ ನಮ್ಮ ಜಿ ಬಳ್ಳಾರಿ ಜಿಲ್ಲೆಯಿಂದ ಆಗಮಿಸಿರುವಂತಹ ಜಿಲ್ಲಾ ಆಯುಕ್ತರು ಶ್ರೀಯುತ ಡಾಕ್ಟರ್ ಕುಗ್ಗಲ್ ವೀರೇಶ್ ಸರ್ ಅವರು, ಅವ್ರಿಗೂ ಸಹಿತ ಬೊಕ್ಕೆಯನ್ನು ನೀಡಿ ಸ್ವಾಗತನ ಕೋರ್ಬೇಕಾಗಿ ವಿನಂತಿ.
ಬಳ್ಳಾರಿ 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 ಹಿಡ್ಕೊಂಬೇಡ ಈಗ.
ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಚನ್ನವೀರ ಸ್ವಾಮಿ ಸರ್ ಅವರು,
ಇನ್ನೊಂದು ಬಗ್ಗೆ ಇದೆಯಾ? ಭಾಗೀರಥಿಯಲ್ಲಿ
ಭಾಗೀರಥಿ.
ಸರ್ ತಮಗೂ ಸಹಿತ ಆತ್ಮೀಯವಾದ ಸ್ವಾಗತ ಕೋರ್ತಾ ಇದ್ದೀನಿ.
ಧಾರವಾಡದ ಗೈಡ್
ಭಗೀರಥಿ madam, Dharwad ಜಿಲ್ಲಾ ಮುಖ್ಯಸ್ಥರ ಸ್ವಾಗತ.
Claps go.
ನಾಯಕರು, ಸಹ ನಾಯಕರು, ಮುಖ್ಯವಾಗಿ ಆ, ಇಲ್ಲಿ ತುಂಬಾ ಹೆಮ್ಮೆಯಿಂದ ಹೇಳ್ಬೇಕು ಸರ್, ಬಾಬುರಾವ್ ಸರ್ ಅವರು, ಅನಿಲ್ ಶಾಸ್ತ್ರಿ ಸರ್ ಅವರು, ನಾಗರಾಜ್ ಸರ್ ಅವರು, ಶಿವಣ್ಣ ಸರ್ ಅವರು, ಮತ್ತೆ ಅವ್ರ ಜೊತೆ ರಾಜನ್ ಅವರು, ಟೀಮ್, ಮತ್ತೆ ಎಲ್ಲಾ ನಮ್ಮ ರೋವರ್ಸ್ ರೇಂಜರ್ಸ್ ಮಕ್ಕಳು ಪ್ರತೀಕ್, ಶಿವಣ್ಣ ಭಾರಿ ಚೆನ್ನಾಗಿ ಕೆಲಸ ಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಅವ್ರ ಒಟ್ಟಿಗೆ ರೋವರ್ಸ್ ರೇಂಜರ್ಸ್ ಸಹಿತ ಸತತವಾಗಿ ದುಡಿದಿದ್ದಾರೆ. ನಿಮ್ಗೆಲ್ಲರೂ ಸಹಿತ ಸ್ವಾಗತನ ಕೋರ್ತಾ ಈಗ ಈ ಅಡ್ವೆಂಚರ್ ಕ್ಯಾಂಪ್ ನ ಉದ್ಘಾಟನೆ ಕಾರ್ಯಕ್ರಮನ ನೆರವೇರಿಸಬೇಕಾಗಿ ನಾನು ವಿನಂತಿ ಮಾಡ್ತಾ ಹಾ, ಹೇಳಿದೆ.
Claps go.
Attention, attention.
ಹಾಂ.
Thank you very much. ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ.
ಆ ಬಹಳ.